ಹಾಯ್ ಹಲೋ, ನೋಡಿ ನಮ್ಮ ಮನೆಯ ಮುಂದೆ ತುಂಬ ಹೂಗಳಿದ್ದಾವೆ. ಯಾವ್ಯಾವ ಹೂಗಳಿದ್ದಾವೆ ಅಂದರೆ ಇದು ಮಲ್ಲಿಗೆ, ಆಮೇಲೆ ಸೇವಂತಿಗೆ ಇದೆ, ಆಮೇಲೆ ಗುಲಾಬಿ ಇದೆ, ಮತ್ತು ದಾಸವಾಳ ಇದೆ. ಆದರೆ ಈ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಬಂದಿದೆ ಇವಾಗ. ನೋಡಿದರೆ ಚಿಕ್ಕ ಗಿಡ ಇದೆ, ತುಂಬ ತುಂಬ ಹೂಗಳಾಗ್ತಾ ಇದ್ದಾವೆ. ಹಾಗೆ ಕೆಳಗಡೆ ಬಿದ್ದಿದ್ವು ಕೆಲವೊಂದಿಷ್ಟು ಹೂಗಳನ್ನು ತಗೊಂಡು ಬಂದು ಇಟ್ಟಿದ್ದೀನಿ. ಹೊರಗಡೆ ಹೋದರೆ ಎಲ್ಲಾದರೂ ಹಾಕ್ಕೊಂಡು ಹೋಗ್ಬೋದಿತ್ತು, ಬಟ್ ನಾನು ಜಾಸ್ತಿ ಹೊರಗಡೆ ಹೋಗಲ್ಲ. ಹಾಗಂತ ಹಾಗೆ ತಾನೇ ಆಗಿ ಉದುರ್ತಾ ಇದ್ದಾವೆ. ಸೈಡ್ ಬಾಜು ಹುಡುಗರು ಒಂದೆರಡು ತೊಗೊಂಡು ಹೋಗ್ತವೆ, ಹಾಗೆ ಮತ್ತು ಉದುರಿ ಬೀಳ್ತವೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮನೆ ಮುಂದೆ, ಗಾರ್ಡನ್ ಥರ ಇದ್ದಾವೆ. ಗುಲಾಬಿ ತುಂಬ ಆಗ್ತವೆ, ಅವರು ಮಲ್ಲಿಗೆ ಕಟ್ಟಬೇಕಾಗ್ತದಲ್ಲ, ಹಾಗಂತ ಗುಲಾಬಿ ಮತ್ತು ದಾಸವಾಳ ಸೇವಂತಿಗೆ ಇದೇ ತಗೊತಾರೆ. ಮಲ್ಲಿಗೆ ಮತ್ತು ಅಬಲಿ ಹೂ ಇದು ಕಡಿಮೆ, ಎರಡು ಕೂಡಿಬಿಟ್ಟು ಕಟ್ಟಬೇಕಾಗ್ತದೆ, ಅದಕ್ಕಂತ ಅದು ಕಡಿಮೆ ತಗೊತಾರೆ. ಜಾಸ್ತಿ ಗುಲಾಬಿ ಕಟ್ ಮಾಡಿಕೊಂಡು ಒಂದು ಎರಡೆರಡು ತಗೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಕಾಣಿಸ್ತದೆ ನಮ್ಮ ಮನೆ ಮುಂದೆ, ತುಂಬ ಚೆನ್ನಾಗಿ ಇದ್ದಾವೆ. ನೋಡಿ, ನೀವು ಇದೇ ಥರ ಬೆಳೆಸ್ಕೊಳ್ಳಿ, ಬೆಳೆಸಿ ಮನೆ ಮುಂದೆ ಗಾರ್ಡನ್ ಥರ ಚೆನ್ನಾಗಿ ಕಾಣಿಸ್ತದೆ. ನೋಡಿ, ನನಗಂತೂ ತುಂಬ ಹೂವುಗಳಂದರೆ ತುಂಬ ಇಷ್ಟ. ನಿಮಗೆ ಹೇಗೆ ಅನಿಸ್ತಿದೆ ನೋಡಿ. ತುಂಬ ತುಂಬ ಸ್ಮೆಲ್ ಬರ್ತದೆ, ಮನೆ ಮುಂದೆ ವಾತಾವರಣ ತುಂಬ ಚೆನ್ನಾಗಿ ಕಾಣಿಸ್ತದೆ. ನಿಮಗೆ ಹೇಗೆ ಅನಿಸ್ತಿದೆ ನೋಡಿ. ಮತ್ತು ಇದಕ್ಕೇನು ತುಂಬ ಖರ್ಚು ಕೂಡ ಇಲ್ಲ. ಸ್ವಲ್ಪ ಎಲ್ಲಾದರೂ ನಿಮ್ಮ ಹತ್ತಿರದವ್ರು ಇದ್ದರೆ ಒಂದು ಕಂಟಿ ತೊಗೊಂಡು ಬಂದು ಹಚ್ಚಿ. ಓಕೆ.